ನಾನು ನಿಮಗೆ ಏನು ಹೇಳಬೇಕು ಎಂಬ ವಿಚಾರ ನನಗೆ ಬಂದಿತ್ತು. ನೀವು ಯೌವನಪ್ರಾಯದವರು, ನನ್ನನ್ನು ನಿಮ್ಮಲ್ಲಿ ಕೆಲವರು ಅಜ್ಜಿ ಎಂದು ಕರೆಯುತ್ತಾರೆ. ನಿಮ್ಮ ವಿಚಾರಗಳು ನನ್ನ ವಿಚಾರಗಳು ಬೇರೆ ಬೇರೆ ಆಗಿವೆ. ಆದರೂ ಒಂದರಲ್ಲಿ ನಾವು ಒಂದಾಗಿದ್ದೇವೆ. ಯಾವುದಂದರೆ ಕ್ರಿಸ್ತನನ್ನು ನಂಬುವುದರಲ್ಲಿ ನಾವು ಒಂದಾಗಿದ್ದೇವೆ. ಆದುದರಿಂದ ಇದರ ಬಗ್ಗೆ ನಿಮಗೆ ಕೆಲವು ಮಾತುಗಳನ್ನು ಹೇಳಬೇಕಾಗಿ ನಾನು ತೀರ್ಮಾನ ಮಾಡಿದೆನು. ಮೊದಲನೇದಾಗಿ ನನ್ನ ನೆನಪಿಗೆ ಬಂದ ಒಂದು ಮಾತು ನಿಮ್ಮ ಮುಂದೆ ಹೇಳುತ್ತೇನೆ. ಪೌಲನು ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆಯಲ್ಲಿ ಆತನು ಹೀಗೆ ಹೇಳುತ್ತಾನೆ: ಪ್ರಿಯರು ಇಷ್ಟರು ಆದ ನನ್ನ ಸಹೋದರರೇ, ನನಗೆ ಸಂತೋಷವೂ ಜಯಮಾಲೆಯೂ ಆಗಿರುವವರೇ, ಕರ್ತನಲ್ಲಿ ದೃಢವಾಗಿ ನಿಲ್ಲಿರಿ ಪ್ರಿಯರೇ ಎಂಬುದಾಗಿ. ಕರ್ತನಲ್ಲಿ ದೃಢವಾಗಿ ನಿಲ್ಲುವುದು ಈ ಭಾಗ್ಯವನ್ನು ನಾನು ನಿಮಗಾಗಿ ಆಶಿಸುತ್ತೇನೆ. ಯೇಸು ಕ್ರಿಸ್ತನು ತಾನು ಹೇಳ್ತಾನೆ, ನಾನೇ ಮಾರ್ಗವು ಸತ್ಯವೂ ಜೀವವೂ ಆಗಿದ್ದೇನೆ ಎಂಬುದಾಗಿ. ನನ್ನನ್ನು ಬಿಟ್ಟು ಯಾರೂ ತಂದೆಯ ಬಳಿಗೆ ಬರುವುದಿಲ್ಲ ಎಂಬುದಾಗಿ. ಈ ತಂದೆಯ ಬಳಿಯಲ್ಲಿ ಇರುವುದು ಅಂದ್ರೆ ಪರಲೋಕದ ತಂದೆಯವರೊಂದಿಗೆ ಸದಾ ಕಾಲ ಇರುವುದನ್ನು ಕ್ರಿಸ್ತನು ಮಾತ್ರ ನಮಗೆ ವಾಗ್ದಾನ ಮಾಡಿದ್ದಾನೆ. ಯಾವ ಧರ್ಮದಲ್ಲಿಯೂ ಇಂಥ ಭಾಗ್ಯವೂ ಸಿಕ್ಕುವುದಿಲ್ಲ. ಹಿಂದೂಗಳಲ್ಲಿಯೂ ಇಲ್ಲ, ಮುಸಲ್ಮಾನರಲ್ಲಿಯೂ ಇಲ್ಲ, ಯಾವ ಧರ್ಮದಲ್ಲಿಯೂ ಇಲ್ಲ. ನಿತ್ಯ ಜೀವ, ಪಾಪಕ್ಷಮೆ, ದೇವರ ಕೃಪೆ, ಇಂಥವುಗಳು ಕ್ರಿಸ್ತನಲ್ಲಿ ಮಾತ್ರ ನಮಗೆ ಸಿಕ್ಕುತ್ತವೆ. ಆದುದರಿಂದ ಈ ವಿಶ್ವಾಸದಲ್ಲಿ ದೃಢವಾಗಿ ನಿಲ್ಲುವುದು ಎಷ್ಟೋ ಅತಿ ಅಗತ್ಯವಾಗಿದೆ. ಈ ಭರವಸೆ ನನಗೆ ಯಾವಾಗಲೂ ಇರುತ್ತಿರಲಿಲ್ಲ. ಕ್ರೈಸ್ತರ ಮನೆಯಲ್ಲಿ ಬೆಳೆದವಳು, ಮಿಷನರಿ ಆಗಿದ್ದೆನು. ಆದರೂ ನಾನು ಪೆಟ್ಟಿಗೇರಿಯಲ್ಲಿ ಸೇವೆಯನ್ನು ಪ್ರಾರಂಭ ಮಾಡುವಾಗ ಎಷ್ಟೋ ಸಲ ನನ್ನ ವಿಚಾರದಲ್ಲಿ ಒಂದು ಭಯ ಇತ್ತು, ಈ ರಾತ್ರಿ ನಾನು ಸತ್ತು ಹೋದರೆ ಎಲ್ಲಿ ಹೋಗುತ್ತೇನೆ ಎಂಬುದಾಗಿ. ನನಗೆ ಗೊತ್ತಿರಲಿಲ್ಲ. ದೇವರ ಮುಂದೆ ನಾನು ಹೇಗೆ ನಿಲ್ಲಬೇಕು, ಹ್ಮ್ ನನ್ನ ಜೀವವು ಒಂದು ದಾರಿ ಒಂದು ದಾರ ದಾರಕ್ಕೆ ಕಟ್ಟಿದ ಒಂದು ವಸ್ತು ಇದ್ದ ಹಾಗಿತ್ತು. ಆ ದಾರವನ್ನು ಯಾರೋ ಒಬ್ಬರು ಎರಡು ಬೆರಳುಗಳಿಂದ ಹಿಡಿದು ಎತ್ತಿದನು. ಈ ಬೆರಳುಗಳು ಈ ದಾರವನ್ನು ಅದರಲ್ಲಿ ತೂಕಾಡ್ತಿರುವ ನನ್ನನ್ನು ಯಾವಾಗ ಬಿಡ್ತದೋ ಗೊತ್ತಾಗುತ್ತಿರಲಿಲ್ಲ. ನಾನು ಬೀಳ್ತೇನೆ ಬೀಳ್ತೇನೆ ಪಾತಾಳಕ್ಕೆ ಬೀಳ್ತೇನೆ ಎಂಬ ಭಯ ನನಗಿತ್ತು. ದೇವರಿಗೆ ಉತ್ತರ ಕೊಡ್ಲಿಕ್ಕೆ ನನಗೆ ಆಗುತ್ತಿರಲಿಲ್ಲ. ಇಲ್ಲಿ ಏನು ಮಾಡಿದ್ದಿ, ಅಲ್ಲಿ ಏನು ಮಾಡಿದಿ, ಇದನ್ನು ಹೇಗೆ ಮಾಡಿದಿ, ಅದನ್ನು ಯಾಕೆ ಹೀಗೆ ಮಾಡಿದಿ ಎಂಬುದಾಗಿ ಆತ ನನ್ನನ್ನು ಕೇಳುವಾಗ ನಾನು ಏನು ಉತ್ತರ ಕೊಡಬೇಕು? ಉತ್ತರ ಇಲ್ಲ. ನನಗೆ ಎಷ್ಟು ಚಿಂತೆ ಆಗಿತ್ತು. ಈ ಪೆಟ್ಟಿಗೆಯಲ್ಲಿ ಸಮಯವನ್ನು ನಾನು ಕಳೆಯುವಾಗ ಒಂದು ದಿನ ಸೌವಾರ್ತಿಕರಾದ ಆಲೆ ಆಗಸ್ಟಿನ್ ಸಾಲಿನ್ಸ್ ಇವರು ಬಂದಿದ್ದರು. ಸಭೆಯಲ್ಲಿ ಸಾಯಂಕಾಲ ಕೂಟಗಳನ್ನು ನಡೆಸುತ್ತಿದ್ದರು. ಬೆಳಿಗ್ಗೆ ಆಸ್ಪತ್ರೆಯಲ್ಲಿ ರೋಗಿಗಳಿಗೂ ಕೆಲಸದವರಿಗೂ ಪ್ರಾರ್ಥನೆ ನಡೆಸಿದರು. ನಮ್ಮಲ್ಲಿ ಇಳಿದುಕೊಂಡಿದ್ದರು. ಸಾಯಂಕಾಲ ಒಂದು ದಿನ ನಾವೆಲ್ಲರೂ ಊಟಕ್ಕೆ ಕೂತಾಗ ಅಕಸ್ಮಾತ್ತಾಗಿ ಆತನು ಕೈ ಚಾಚಿ ಮೇಜಿನ ಮುಂದೆ ನನ್ನ ಕಡೆಗೆ ತೋರಿಸಿ, ನಿಮಗೆ ನಿತ್ಯ ಜೀವದ ಭರವಸೆ ಇದೆಯೋ ಎಂದು ಕೇಳಿದರು. ನನಗೆ ಆಶ್ಚರ್ಯ ಆಯಿತು. ಇದು ಹೇಗೆ ಗೊತ್ತು ಅವರಿಗೆ, ಇದೇ ತೊಂದರೆಯಲ್ಲಿ ನಾನು ಇರ್ತೇನಲ್ಲ ಎಂಬುದಾಗಿ. ನಾನು ನಾ ಹೌದು, ಒಂದೊಂದು ಸಲ ಗೊತ್ತಾಗುತ್ತಿರಲಿಲ್ಲ ಎಂದು ಉತ್ತರ ಕೊಟ್ಟೆನು. ಅವರು ಹಾಗಿರಬಾರದು ಎಂದು ಉತ್ತರ ಕೊಟ್ಟರು. ನಾನು ಹೀಗೆ ಹಾಗೆ ಸ್ವಲ್ಪ ಇದನ್ನು ವಿವರಿಸಲಿಕ್ಕೆ ಪ್ರಯತ್ನ ಮಾಡಿದ್ರು. ಅವರು ಸ್ವಲ್ಪ ಸಮಯ ಇದ್ದು ನಂತರ, ಇದೆಲ್ಲ ನನಗೆ ಗೊತ್ತಾಗುವುದಿಲ್ಲ, ಒಂದು ಮಾತ್ರ ನನಗೆ ಗೊತ್ತು, ದೇವರು ಒಬ್ಬ ಮನುಷ್ಯನಿಗೆ ಈ ಭರವಸೆಯನ್ನು ಕೊಟ್ಟ ಮೇಲೆ ಅದನ್ನು ತಿರುಗಿ ಅವನಿಂದ ತೆಗೆದುಕೊಳ್ಳುವುದಿಲ್ಲ ಎಂದು ಹೇಳಿದರು. ಊಟ ಆದ ಮೇಲೆ ನಾನು ಎದ್ದು ನನ್ನ ಕೋಣೆಗೆ ಹೋದೆನು. ಇವರು ಹೇಳಿದ ಮಾತು ನಿಜ. ಇಲ್ಲಿದ್ದೇನೆ ನಾನು, ಕ್ರೈಸ್ತರ ಮನೆಯಲ್ಲಿ ಬೆಳೆದವಳು, ಬೈಬಲ್ ಸ್ಕೂಲ್ನಲ್ಲಿ ಕಲಿತವಳು, ಮಿಷನರಿ ಆದವಳು. ನನಗೆ ನಿತ್ಯ ಜೀವ ಇದೆಯೋ ಇಲ್ಲೋ ನನಗೆ ಗೊತ್ತಿಲ್ಲದಿರುವಾಗ ಇನ್ನೊಬ್ಬರಿಗೆ ನಾನು ಏನು ಹೇಳಲಿ ಎಂಬ ಮಾತು, ಎಂಬ ಉತ್ತರ ನನಗೆ ಬಂತು. ಆ ದಿನದಿಂದ ಪ್ರತಿ ಸಾಯಂಕಾಲ ಮಲಗೋದಕ್ಕಿಂತ ಮುಂಚೆ ನನ್ನ ಮಂಚದ ಬಳಿಯಲ್ಲಿ ಮೊಣಕಾಲೂರಿ ಪ್ರಾರ್ಥಿಸುತ್ತಿದ್ದೆನು.
ಯೇಸುವೇ, ನೀನು ಕ್ರೂಜೆ ಮೇಲೆ ನಿನ್ನ ಪ್ರಾಣನ ಕೊಟ್ಟಾಗ ನನಗೋಸ್ಕರವೂ ಕೊಟ್ಟಿಯಲ್ಲ, ನಿನ್ನನ್ನು ನಂಬುವವರಿಗೆ ನೀನು ಪಾಪ ಕ್ಷಮೆ ಕೊಡ್ತೀಯಲ್ಲ ಎಂಬುದಾಗಿ ನೀನು ವಾಗ್ದಾನ ಮಾಡಿದಿ. ನಾನು ನಿನ್ನವಳಾಗಿದ್ದೇನೆ ಎಂಬ ಭರವಸೆ ನನಗೆ ಕೊಡು ಸ್ವಾಮಿ ಎಂಬುದಾಗಿ ಪ್ರತಿ ದಿವಸ ಪ್ರಾರ್ಥನೆ ಮಾಡ್ತಿದ್ದೆ. ನಾನು ಎಷ್ಟೋ ದಿನ ಪ್ರಾರ್ಥನೆ ಮಾಡಿದ್ರು ನನಗೆ ಗೊತ್ತಿಲ್ಲ, ಬಹಳ ದಿನ ಪ್ರಾರ್ಥನೆ ಮಾಡಿದ್ದೆನು. ಒಂದು ರಾತ್ರಿ ಹೀಗೆ ನಾನು ಇರುವಾಗ ಆತನು ದೇವರು ನನ್ನ ಹೃದಯದಲ್ಲಿ ಮಾತಾಡಿದನು, ಭಯಪಡಬೇಡ, ನೀನು ನನ್ನ ಮಗುವಾಗಿದ್ದಿ ಎಂಬುದಾಗಿ ಹೇಳಿದನು. ಆವಾಗಿನಿಂದ ನನಗೆ ಇದು ಗೊತ್ತು, ನಾನು ದೇವರ ಮಗುವಾಗಿದ್ದೇನೆ, ಯೇಸು ನನಗೆ ನಿತ್ಯ ಜೀವನ ದಯಪಾಲಿಸಿದ್ದಾನೆ ಎಂಬುದಾಗಿ. ಇಂಥ ವಿಶ್ವಾಸನ ನಾನು ನಿಮ್ಮೆಲ್ಲರಿಗೋಸ್ಕರ ಆಶಿಸುತ್ತೇನೆ. ಇಂಥ ವಿಶ್ವಾಸ, ಇಂಥ ಭರವಸನ್ನು ಯಾರೂ ಕೊಡುವುದಿಲ್ಲ, ಯೇಸು ಕ್ರಿಸ್ತನು ಮಾತ್ರ ಕೊಡ್ತಾನೆ. ಇಲ್ಲಿ ಈ ಲೋಕದಲ್ಲಿ ನಾವು ಈ ಹೊತ್ತಿರುವಾಗ ನಮ್ಮ ಸುತ್ತಮುತ್ತಲು ಎಷ್ಟೋ ಹ್ಮ್ ಕಷ್ಟಗಳು ನಡೆಯುತ್ತವೆ. ನಿಜವಾಗಿ ಯೇಸು ಕ್ರಿಸ್ತನು ಮುಂತಿಳಿಸಿದ ಯೇಸು ಕ್ರಿಸ್ತನು ಮುಂತಿಳಿಸಿದ ವಿಷಯಗಳು ನಡೆಯುತ್ತಾ ಇವೆ. ಹ್ಮ್ ನಾಶನ, ಭೂಕಂಪಗಳು, ಯುದ್ಧಗಳು, ಹಿಂಸೆ, ಬರಗಾಲ, ಎಲ್ಲಾ ಥರದ ಅನುಕೂ ಅನಾನುಕೂಲತೆಗಳು ಇರುತ್ತವೆ. ಯೇಸು ಕ್ರಿಸ್ತನು ಬೇಗ ಬರ್ತಾನೆಂಬುದಾಗಿ ನಾವು ತಿಳಿದುಕೊಳ್ಳುತ್ತೇವೆ. ಆತನು ಬರೋದಕ್ಕಿಂತ ಮುಂಚೆ ನಾವು ಗಟ್ಟಿಯಾಗಿ ನಿಲ್ಲ ನಿಲ್ಲಬೇಕು. ಅಕಸ್ಮಾತ್ ಆಗಿ ಬರುತ್ತಾನೆ. ಆವಾಗ ಸ್ವಾಮಿ ಈಗ ನನಗೆ ಸಹಾಯ ಮಾಡು, ನಾನು ತಯಾರಿಲ್ಲಲ್ಲ ಎಂಬುದಾಗಿ ಹೇಳಿಕೆ ಆಗುವುದಿಲ್ಲ. ನಾವು ಈಗಲೇ ಸಿದ್ಧರಾಗಿರಬೇಕು, ಎಚ್ಚರಾಗಿರಿ ಎಂಬುದಾಗಿ ಹೇಳ್ತಾನೆ. ಶ್ರೀಮತ್ತಾಯನು ಬರೆದ ಸುವಾರ್ತೆಯಲ್ಲಿ ಇಪ್ಪತ್ನಾಲ್ಕನೇ ಅಧ್ಯಾಯದಲ್ಲಿ ನಾನು ನೋಡಿದ ಓದಿದ ಒಂದು ಮಾತನ್ನು ನಿಮ್ಮ ಮುಂದೆ ಹೇಳುತ್ತೇನೆ. ಆತನು ಹೇಳ್ತಾನೆ, ಯೇಸು ಆತನು ತುತ್ತೂರಿಯ ಮಹಾಶಬ್ದದಿಂದ ತನ್ನ ದೂತರನ್ನು ಕಳಿಸುವವನು. ಅವರು ಆತ್ ಆತನು ಆತುಕೊಂಡವನು ಆ ಅವು ಅವರು ತಾನು ಆತುಕೊಂಡವರನ್ನು ಆಕಾಶದ ಒಂದು ಕಡೆಯಿಂದ ಮತ್ತೊಂದು ಕಡೆಯವರೆಗೆ ನಾಲ್ಕು ದಿಕ್ಕುಗಳಿಂದ ಒಟ್ಟುಗೂಡಿಸುವರು. ಆವಾಗ ಇಬ್ಬರು ಹೊಲದಲ್ಲಿರುವವರು, ಒಬ್ಬನು ತೆಗೆದುಕೊಳ್ಳಲ್ಪಡುವನು, ಒಬ್ಬನು ಬಿಡಲ್ಪಡುವನು. ಇಬ್ಬರು ಹೆಂಗಸರು ಬೀಸುವ ಕಲ್ಲಿನ ಮುಂದೆ ಕೂತು ಬೀಸುತ್ತಿರುವಾಗ ಒಬ್ಬಳು ತೆಗೆಯಲ್ಪಡುವುದು, ಒಬ್ಬಳು ಬಿಡಲ್ಪಡುವುದು. ಹೀಗಿರಲಾಗಿ ನಿಮ್ಮ ಕರ್ತನು ಬರುವ ದಿನವು ನಿಮಗೆ ಗೊತ್ತಿಲ್ಲದವರಾದದರಿಂದ ಎಚ್ಚರವಾಗಿರಿ ಎಂಬುದಾಗಿ ಹೇಳ್ತಾನೆ. ಎಚ್ಚರವಾಗಿರುವ ಆತನೊಂದಿಗೆ ನಾವು ಇರುವ ಹಾಗೆ ಆತನು ನಮ್ಮನ್ನು ತನ್ನಲ್ಲಿ ತೆಗೆದುಕೊಳ್ಳುವುದಕ್ಕಾಗಿ ನಾವು ಎಚ್ಚರವಾಗಿರುವ. ಇಂಥ ವಿಶ್ವಾಸದಲ್ಲಿ ನಾವು ಒಂದಾಗಿರುತ್ತೀವಲ್ಲೋ. ದೃಢವಾಗಿ ನಿಲ್ಲಿರಿ. ನಿಮ್ಮ ವಿಚಾರಗಳು ನನ್ನ ವಿಚಾರಗಳು ಬೇರೆ ಬೇರೆ ಇರುವುದು ಇದ್ದರೂ ಕೂಡ ಎಚ್ಚರವಾಗಿರಿ. ಈ ಮಾತುಗಳನ್ನು ನಿಮ್ಮ ಮನಸ್ಸಿನಲ್ಲಿ ಇಟ್ಟುಕೊಳ್ಳಿರಿ. ಪ್ರೀತಿಯಿಂದ ನಿಮ್ಮನ್ನು ವಂದಿಸುತ್ತೇನೆ. ಪ್ರಿಯರೇ, ಇಷ್ಟರೇ, ತಾ ಯೇಸು ಆತುಕೊಂಡವರೇ, ಆತುಕೊಂಡವರಾಗಿರ್ರಿ. ದೇವರು ನಿಮ್ಮೊಂದಿಗೆ ಇರಲಿ. ನಮಸ್ತೆ.